ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನು ಪೂರ್ಣಿಮಾ. ಇವತ್ತೊಂದು ವಿಶೇಷ ದಿನದ ಬಗ್ಗೆ ಮಾಹಿತಿನ ತಿಳಿಸಿಕೊಡ್ತೀನಿ. ಈ ವಿಡಿಯೋನ ನೋಡೋಕೆ ಮುಂಚೆ ಚಾನೆಲ್ನ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಮರೀದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವಿಡಿಯೋಸ್ ಬಂದ್ರೆ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಜೀವನದಲ್ಲಿ ಇರುವಂತಹ ನಾನಾ ರೀತಿಯ ಸಂಕಷ್ಟಗಳು ದೂರವಾಗ್ಬೇಕಾ? ನೀವು ಅಂದುಕೊಂಡಂತಹ ಕೆಲಸಗಳು ಈಡೇರ್ತಾ ಇಲ್ವಾ? ಹಾಗಾದ್ರೆ ಈ ಒಂದು ಶುಭ ದಿನದಂದು ಮಾಡುವಂತಹ ಪೂಜೆಗೆ ಶ್ರೇಷ್ಠವಾದ ಫಲ ಖಂಡಿತವಾಗ್ಲೂ ಸಿಗುತ್ತೆ. ನಾನು ಇವತ್ತು ಮಾತಾಡ್ತಾ ಇರುವಂತಹ ಒಂದು ದಿನ ಯಾವುದು ಅಂದ್ರೆ Ekadashi. Ekadashi ತುಂಬಾನೇ ವಿಶೇಷ. ಯಾಕೆಂದ್ರೆ ಈ ಒಂದು ದಿನ ಮಾಡುವಂತಹ ಒಂದು ಸರಳ ಅನುಸರಣೆಗಳಿಂದ ನೀವು ಅಂದುಕೊಂಡಂತಹ ಕೆಲಸಗಳು ಖಂಡಿತವಾಗ್ಲೂ ಈಡೇರುತ್ತೆ. ಭಗವಂತನ ಆಶೀರ್ವಾದ ಅನ್ನೋದು ಅಷ್ಟು ನಿಮ್ಗೆ ಲಭಿಸುತ್ತೆ. ಇವತ್ತು ನಾನ್ ಮಾತಾಡ್ತಾ ಇರೋದು Devshayani ekadashi ಬಗ್ಗೆ. ಒಂದೊಂದು ಏಕಾದಶಿಗೂ ಒಂದೊಂದು ಮಹತ್ವವಿದೆ. ಆದ್ರೆ ಈ ಒಂದು Ekadashi ಏನಿದೆ ತುಂಬಾನೇ ಶ್ರೇಷ್ಠವಾದದ್ದು ಅಂತ ಹೇಳ್ಬೋದು. ಶಯನಿ ಏಕಾದಶಿ ಅಥವಾ ದೇವಶಯನಿ ಏಕಾದಶಿ ಅಂತ ಯಾಕೆ ಕರೀತಾರೆ ಅಂದ್ರೆ, ಈ ದಿನ ವಿಷ್ಣು ಕ್ಷೀರ ಸಾಗರದಲ್ಲಿ ಯೋಗ ನಿದ್ರೆಗೆ ಜಾರ್ತಾರೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಈ ಒಂದು Ekadashi ಏನಿದೆ ಇದು ತುಂಬಾ ವಿಶೇಷ ಅಂತ ಹೇಳ್ಬೋದು. Devshayani ekadashi ಎಂಬ ಪದ ಏನಿದೆ ಎರಡು ಸಂಸ್ಕೃತ ಪದ ಅಂತಾನೆ ಹೇಳ್ಬೋದು. ದೇವ ಎಂದರೆ ದೈವಿಕ ಅಥವಾ ದೇವರು ಅಂತ ಅರ್ಥ, ಮತ್ತು ಶಯನಿ ಅಂತ ಅಂದ್ರೆ ನಿದ್ರಿಸುವುದು ಅಂತ. ಪುರಾಣಗಳ ಪ್ರಕಾರ ಈ ದಿನ ವಿಷ್ಣು ಕ್ಷೀರಸಾಗರದಲ್ಲಿ ಶೇಷ ನಾಗ ಸರ್ಪದ ಮೇಲೆ ಯೋಗ ನಿದ್ರೆಯನ್ನ ಆರಂಭಿಸ್ತಾರೆ ಅಂತ ಹೇಳಲಾಗುತ್ತೆ. ಈ ವಿಶ್ರಾಂತಿಯ ಸ್ಥಿತಿಯು ನಾಲ್ಕು ತಿಂಗಳ ಕಾಲ ಮುಂದುವರಿಯುತ್ತೆ. ನಾಲ್ಕು ತಿಂಗಳುಗಳ ಕಾಲ ವಿಷ್ಣು ಯೋಗ ನಿದ್ರೆಯಲ್ಲಿ ಇರ್ತಾರೆ. ಅದನ್ನ ಚಾತುರ್ಮಾಸದ ಅವಧಿ ಅಂತ ಕೂಡ ಹೇಳಲಾಗುತ್ತೆ. ಚಾತುರ್ಮಾಸದ ವಿಶೇಷ ಪೂಜೆಗಳನ್ನ ಕೂಡ ಆಚರಣೆ ಮಾಡ್ತಾರೆ. ಇದು ಇನ್ನಷ್ಟು ವಿಶೇಷ ಅಂತ ಹೇಳ್ಬೋದು. ಈ ಒಂದು ಸಮಯದಲ್ಲಿ ಪೂಜೆ ಪುನಸ್ಕಾರಗಳಿಗೆ ವಿಶೇಷವಾದ ಮಹತ್ವವಿದೆ ಅಂತಾನೆ ಹೇಳಲಾಗುತ್ತೆ. ಆಷಾಢ ಮಾಸ ಪ್ರಾರಂಭವಾಗಿ ಹನ್ನೊಂದನೇ ದಿನಕ್ಕೆ ಈ ಒಂದು Ekadashi ಬರುತ್ತೆ. ಇದನ್ನ ಆಷಾಢ ಏಕಾದಶಿ ಅಂತ ಕೂಡ ಕರೆಯಲಾಗುತ್ತೆ. ಈ ಒಂದು ಏಕಾದಶಿಯನ್ನ ಪ್ರತಿಯೊಬ್ರು ಕೂಡ ಆಚರಣೆ ಮಾಡ್ಲೇಬೇಕು. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ವರ್ಷದಲ್ಲಿ ಬರುವಂತಹ ಏಕಾದಶಿಗಳನ್ನ ಮಾಡಿದಂತಹ ಪುಣ್ಯದ ಫಲ ಈ ಒಂದು ಏಕಾದಶಿಯನ್ನ ಮಾಡೋದ್ರಿಂದ ನಿಮ್ಗೆ ಸಿಗುತ್ತೆ. ಅಂದ್ರೆ ವರ್ಷದಲ್ಲಿ ಬರುವಂತಹ ಏಕಾದಶಿಯನ್ನ ಮಾಡ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಈ ಒಂದು ಏಕಾದಶಿಯನ್ನ ಆಚರಣೆ ಮಾಡಿದ್ರುನು ನಿಮ್ಗೆ ಅಷ್ಟು ಫಲ ಸಿಗುತ್ತೆ. ತುಂಬಾ ವಿಶೇಷವಾದಂತಹ Ekadashi. Ekadashi ದಿನ ನಿಮ್ಗೆಲ್ಲ ಗೊತ್ತಿದೆ, ಭಗವಾನ್ ವಿಷ್ಣುವಿಗೆ ಸಮರ್ಪಿತವಾದಂತಹ ದಿನ ಅಂತ. ಈ ದಿನ ವಿಶೇಷವಾದಂತಹ ಫಲವನ್ನ ನೀವು ಪಡಿಬೇಕು ಅಂದ್ರೆ ಮಾಡ್ಬೇಕಾಗಿರುವಂತಹ ಕೆಲವೊಂದು ಅನುಸರಣೆಗಳು ಏನು ಅನ್ನೋದಾದ್ರೆ, Ekadashi ಅಂದ್ರೆ ನಿಮ್ಗೆಲ್ಲ ಗೊತ್ತೇ ಇದೆ, ಉಪವಾಸವನ್ನ ಮಾಡುವಂಥದ್ದು ಅಂತ. ಹಾಗೆ ವಿಷ್ಣು ಮತ್ತು ಲಕ್ಷ್ಮಿಯನ್ನ ಪೂಜೆ ಮಾಡೋದಾಗಿರ್ಬೋದು, ವಿಷ್ಣು ಸಹಸ್ರನಾಮವನ್ನ ಪಠಿಸುವಂಥದ್ದು, ವಿಷ್ಣು ಮಂತ್ರಗಳನ್ನ ಹೆಚ್ಚು ಹೆಚ್ಚಾಗಿ ಹೇಳ್ಕೊಳ್ಳೋದು. ಒಂದು ಮಂತ್ರವನ್ನ ನಿಮ್ಗೆ ಹೇಳ್ತೀನಿ.
ಆ ಒಂದು ಮಂತ್ರವನ್ನ ನೀವು Ekadashi ದಿನ ತಪ್ಪದೆ ಹೇಳ್ಕೊಳ್ಳಿ. ಹಾಗೆ ದಾನ ಧರ್ಮ ಮಾಡೋದು, ಚಾತುರ್ಮಾಸ ವ್ರತವನ್ನ ಪ್ರಾರಂಭಿಸೋದೇ ಆಗಿರ್ಬೋದು, ಹಾಗೆ ವಿಷ್ಣುವಿನ ಸನ್ನಿಧಾನಕ್ಕೆ ಹೋಗಿ ವಿಷ್ಣುವಿನ ದರ್ಶನವನ್ನ ಪಡೆದುಕೊಂಡು ಬರೋದು, ಇದಿಷ್ಟು ಮಾಡಿದ್ರೆ ನಿಮ್ಮ ಸಕಲ ಇಷ್ಟಾರ್ಥಗಳು ನೆರವೇರುತ್ತೆ. ಈ ಒಂದು Ekadashi ತುಂಬಾನೇ ವಿಶೇಷ. ಯಾಕೆ ಅಂದ್ರೆ ಇದು ಆಷಾಢ ಮಾಸದಲ್ಲಿ ಬರುವ Ekadashi ಆಗಿರುತ್ತಲ್ವಾ. ಹಾಗೇನೆ ಈ ಒಂದು ನಾಲ್ಕು ತಿಂಗಳು ಚಾತುರ್ಮಾಸ ಅವಧಿ ಕೂಡ ಪ್ರಾರಂಭವಾಗುತ್ತೆ. ವಿಷ್ಣುವನ್ನ ವಿಠ್ಠಲನ ರೂಪದಲ್ಲಿ ಪೂಜಿಸುವ ಪ್ರದೇಶಗಳು ಅಂದ್ರೆ ವಿಶೇಷವಾಗಿ ಮಹಾರಾಷ್ಟ್ರದಲ್ಲಿ, ಆ ಪಂಢರಪುರದಲ್ಲಿ ಆ ತುಂಬಾ ವಿಶೇಷವಾಗಿ ಈ ಒಂದು ಏಕಾದಶಿಯನ್ನ ಆಚರಣೆ ಮಾಡ್ತಾರೆ. ಅಸಂಖ್ಯಾತ ಭಕ್ತರು ಕಾಲ್ನಡಿಗೆಯಲ್ಲಿ ಹೋಗಿ ಪಾಂಡುರಂಗನ ದರ್ಶನವನ್ನ ಮಾಡೋದುಂಟು. ಯಾಕೆಂದ್ರೆ ತುಂಬಾ ವಿಶೇಷ Ekadashi, ಹಾಗಾಗಿ ಪಾಂಡುರಂಗನ ದರ್ಶನವನ್ನ ಕೂಡ ಪಡೆದುಕೊಂಡ್ ಬರ್ತಾರೆ. ಈ ಏಕಾದಶಿಯಲ್ಲಿ ರಾಯರ ಮಠದಲ್ಲಿ ಕೆಲವೊಂದು ಮಠಗಳಲ್ಲಿ ಮಾತ್ರ ತಪ್ತ ಮುದ್ರಾಧಾರಣ ಇರುತ್ತೆ. ಅದರಲ್ಲೂ ಜಯನಗರದಲ್ಲಿ ತಪ್ತ ಮುದ್ರಾಧಾರಣ ಇದೆ. ಪ್ರತಿಯೊಬ್ರು ಕೂಡ ಈ ಒಂದು ಆ, ಕಾರ್ಯಕ್ರಮದಲ್ಲಿ ಹೋಗಿ ಪಾಲ್ಗೊಳ್ಳಿ. ಆ ಅಂದ್ರೆ ತಪ್ತ ಮುದ್ರಾಧಾರಣ ಅಂದ್ರೆ ಕೆಲವೊಬ್ಬರಿಗೆ ಗೊತ್ತಿಲ್ಲ, ಶಂಖಚಕ್ರದ ಮುದ್ರೆಯನ್ನ ನಿಮ್ಮ ಕೈಗಳಿಗೆ ಹಾಕುವಂಥದ್ದು ಇದು ಇನ್ನಷ್ಟು ವಿಶೇಷ. ಇದು ಆಷಾಢದಲ್ಲಿ ಬರುವಂತಹ ಏಕಾದಶಿಯಲ್ಲಿ ಇದನ್ನ ಹಾಕ್ತಾರೆ. ಪ್ರತಿಯೊಬ್ರು ಕೂಡ ಈ ಒಂದು ಮುದ್ರೆಯನ್ನ ಹಾಕಿಸ್ಕೋಬಹುದು. ಬೆಂಗಳೂರಿನ ಪ್ರಸಿದ್ಧವಾದಂತಹ ರಾಯರ ಮಠ ಅಂದ್ರೆ ಜಯನಗರದಲ್ಲಿ ಇರುವಂತಹ ನಂಜನಗೂಡು ಶ್ರೀ ರಾಘವೇಂದ್ರ ಸ್ವಾಮಿ ಮಠ. ಈ ಒಂದು ಮಠದಲ್ಲಿ ತಪ್ತ ಮುದ್ರಾಧಾರಣ ಇದೆ. ಯಾರಾದ್ರೂ ಬೆಂಗಳೂರವರು ಈ ವಿಡಿಯೋ ನೋಡ್ತಾ ಇದ್ರೆ ಮಿಸ್ ಮಾಡ್ದಲೆ ಜುಲೈ ಆರನೇ ತಾರೀಕು ಅಂದ್ರೆ ಭಾನುವಾರ ತಪ್ತ ಮುದ್ರಾಧಾರಣ ಇದೆ. ಪ್ರತಿಯೊಬ್ರು ಕೂಡ ರಾಯರ ಸನ್ನಿಧಾನದಲ್ಲಿ ತಪ್ತ ಮುದ್ರಾಧಾರಣವನ್ನ ಮಾಡ್ಕೋಬಹುದು. ಇದು ತುಂಬಾ ವಿಶೇಷವಾದ ದಿನದಲ್ಲಿ ಮಾಡುವಂಥದ್ದು. ಹಾಗಾಗಿ ಯಾರಿಗಾದ್ರೂ ಕೈಗಳಲ್ಲಿ ಶಂಖಚಕ್ರವನ್ನ ಹಾಕಿಸ್ಕೋಬೇಕು ಅನ್ನೋದಾದ್ರೆ ಇಂಥ ಒಂದು ಶುಭ ದಿನದಂದು ರಾಯರ ಮಠದಲ್ಲಿ ಈ ಒಂದು ಕಾರ್ಯಕ್ರಮ ಇದೆ. ಪ್ರತಿಯೊಬ್ರು ಕೂಡ ಪಾಲ್ಗೊಳ್ಬಹುದು.
ಅವಕಾಶನ ಮಿಸ್ ಮಾಡ್ಕೋಬೇಡಿ.
ಏಕಾದಶಿಯ ಆಚರಣೆಯನ್ನ ಯಾವ ರೀತಿ ಮಾಡ್ಬೋದು ಅಂತ ಇವಾಗ ಸರಳವಾಗಿ ತಿಳಿಸ್ಕೊಡ್ತೀನಿ. ಏಕಾದಶಿಯ ದಿನ ಬೆಳಗಿನ ಜಾವ ಬೇಗ ಎದ್ದು ಸ್ನಾನ ಮಾಡಿ ಮಡಿ ಬಟ್ಟೆಗಳನ್ನ ಧರಿಸಿ ಮನೆಯಲ್ಲಿ ಪೂಜೆಯನ್ನ ಆಚರಣೆ ಮಾಡ್ಬೇಕಾಗತ್ತೆ. Ekadashi ದಿನ ವಿಷ್ಣುವಿಗೆ ವಿಶೇಷವಾಗಿ ಪೂಜೆಯನ್ನ ಸಲ್ಲಿಸ್ಬೇಕು. ಜೊತೆಗೆ ಲಕ್ಷ್ಮಿಯನ್ನ ಕೂಡ ಪೂಜೆ ಮಾಡುವಂಥದ್ದು, ವಿವಿಧ ಬಗೆಯ ಹೂವುಗಳನ್ನ ಹಾಕುವಂಥದ್ದು. ಹಾಗೇನೆ ವಿಷ್ಣುವಿಗೆ ಅತ್ಯಂತ ಪ್ರಿಯವಾದದ್ದು ತುಳಸಿ. ತುಳಸಿಯನ್ನ ಮರೀದಲೆ ಅರ್ಪಿಸಿ. ಹಾಗೇನೆ ಈ ಒಂದು ವಿಶೇಷ ದಿನದಂದು ತುಪ್ಪದ ದೀಪವನ್ನ ಹಚ್ಚಿ ನೀವು ಪೂಜೆಯನ್ನ ಮಾಡಿ ಭಕ್ತಿಯಿಂದ ವಿಷ್ಣುವಿಗೆ ಸಂಬಂಧಿಸಿದ ಮಂತ್ರಗಳನ್ನ ಪಠನೆ ಮಾಡುವಂಥದ್ದು ವಿಷ್ಣು ಸಹಸ್ರನಾಮ ಆಗಿರ್ಬೋದು. ಹಾಗೇನೆ ಓಂ ನಮೋ ಭಗವತೆ ವಾಸುದೇವಾಯ ಎಂಬ ವಿಷ್ಣು ಮಂತ್ರವನ್ನ ಹೆಚ್ಚು ಹೆಚ್ಚಾಗಿ ಪಠನೆ ಮಾಡ್ಬೇಕಾಗತ್ತೆ. ಈ ಒಂದು ದಿನ ನೀವು ಎಷ್ಟು ಭಕ್ತಿಯಿಂದ ವಿಷ್ಣುವನ್ನ ಪೂಜೆ ಮಾಡ್ತೀರಾ ಅದಕ್ಕೆ ಒಂದು ಶ್ರೇಷ್ಠವಾದ ಫಲ ಸಿಗುತ್ತೆ. ಹಾಗೇನೆ Ekadashi ಅಂದ್ರೆ ಉಪವಾಸವನ್ನ ಕೈಗೊಳ್ಬೇಕಾಗತ್ತೆ. ಹೆಚ್ಚಿನ ಭಕ್ತರು ಕಟ್ಟುನಿಟ್ಟಾದಂತಹ ಒಂದು ಉಪವಾಸವನ್ನ ಆಚರಣೆ ಮಾಡ್ತಾರೆ. ಅಂದ್ರೆ ನೀರು ಕೂಡ ಕುಡಿಯೋದಿಲ್ಲ, ಅಷ್ಟು ಭಕ್ತಿಯಿಂದ ಈ ಒಂದು ದಿನ ಉಪವಾಸವನ್ನ ಆಚರಣೆ ಮಾಡ್ತಾರೆ. ಕೆಲವೊಬ್ಬರಿಗೆ ಆರೋಗ್ಯದ ಸಮಸ್ಯೆ ಇದ್ರೆ ಅವರು ಹಣ್ಣು ಅಥವಾ ಹಾಲನ್ನ ಕೂಡ ಸೇವಿಸಿ ಈ ಒಂದು ಏಕಾದಶಿಯನ್ನ ಆಚರಣೆ ಮಾಡ್ಬೋದು. Ekadashi ಅಂದ್ರೆ ಉಪವಾಸದಿಂದ ಇದ್ದು ವಿಷ್ಣುವಿನ ಒಂದು ಪೂಜೆಯನ್ನ ಮಾಡುವಂಥದ್ದು, ಹಾಗೆ ದೇವಸ್ಥಾನಕ್ಕೆ ಹೋಗಿ ಅಂದ್ರೆ ವಿಷ್ಣು ಸಂಬಂಧಿತ ದೇವಸ್ಥಾನಕ್ಕೆ ಹೋಗಿ ವಿಷ್ಣುವಿನ ದರ್ಶನವನ್ನ ಪಡೆದುಕೊಂಡು ಬರೋದು, ಹಾಗೆ ಸನ್ನಿಧಾನದಲ್ಲಿ ನಿಮ್ಮ ಯಥಾಶಕ್ತಿ ಪ್ರದಕ್ಷಿಣೆ ಹಾಕುವಂಥದ್ದು, ಆ ಒಂದು ದೇವಸ್ಥಾನದಲ್ಲಿ ಕೂತ್ಕೊಂಡು ಮಂತ್ರಗಳನ್ನ ಪಠನೆ ಮಾಡುವಂಥದ್ದು, ಇದಿಷ್ಟು ಮಾಡಿದ್ರೆ ತುಂಬಾನೇ ಒಳ್ಳೇದು. ಈ ಒಂದು ಏಕಾದಶಿಯನ್ನ ಪ್ರತಿಯೊಬ್ರು ಕೂಡ ಆಚರಣೆ ಮಾಡ್ತಾರೆ. ಯಾಕೆಂದ್ರೆ ಇದು ತುಂಬಾನೇ ಸರಳವಾದದ್ದು. ದೇವರ ಅನುಗ್ರಹವನ್ನ ಪಡೆದುಕೊಳ್ಬೇಕು ಅಂದ್ರೆ ಇದು ಒಂದು ಸುಲಭವಾದಂತಹ ಮಾರ್ಗ. ಯಾಕೆಂದ್ರೆ Ekadashi ಉಪವಾಸಕ್ಕೆ ಅಷ್ಟು ಮಹತ್ವ ಖಂಡಿತವಾಗ್ಲೂ ಇದೆ. ಈ ಒಂದು ಉಪವಾಸವನ್ನ ಆಚರಣೆ ಮಾಡೋದ್ರಿಂದ ಪ್ರತಿಯೊಂದು ಕಷ್ಟಗಳು ನಿವಾರಣೆ ಆಗುತ್ತೆ, ಹಾಗೆ ಪಾಪಗಳು ನಿವಾರಣೆ ಆಗಿ ಪುಣ್ಯ ಪ್ರಾಪ್ತಿಯಾಗತ್ತೆ. ಹಾಗಾಗಿ ಪ್ರತಿಯೊಬ್ರು ಕೂಡ ಈ ಒಂದು ಏಕಾದಶಿಯನ್ನ ಆಚರಣೆ ಮಾಡ್ಬೇಕು. ದೇವಶಯನಿ ಏಕಾದಶಿಯನ್ನ ಯಾರು ಬೇಕಾದ್ರೂ ಆಚರಣೆ ಮಾಡ್ಬೋದು. ಯಾಕೆಂದ್ರೆ ನಿಮ್ಮ ಜೀವನದಲ್ಲಿ ಇರುವಂತಹ ಸಂಕಷ್ಟಗಳು ದೂರವಾಗ್ಬೇಕು ಅಂತ ಅನ್ನೋದಾದ್ರೆ, ಹಾಗೆ ನೀವು ಅಂದುಕೊಂಡಂತಹ ಇಷ್ಟಾರ್ಥ ನೆರವೇರ್ಬೇಕು ಅನ್ನೋದಾದ್ರೆ ಈ ಒಂದು ವಿಶೇಷ ದಿನದಲ್ಲಿ ಉಪವಾಸವನ್ನ ಕೈಗೊಂಡು ವಿಷ್ಣುವಿಗೆ ವಿಶೇಷವಾಗಿ ಪೂಜೆಯನ್ನ ಮಾಡಿ ಖಂಡಿತ ನೀವು ಅಂದುಕೊಂಡಿದ್ದು ಆಗುತ್ತೆ. ಈ ಒಂದು Ekadashi ಯಾವಾಗ ಬಂದಿದೆ ಅಂದ್ರೆ ಜುಲೈ ಆರನೇ ತಾರೀಕು, ಅಂದ್ರೆ ಭಾನುವಾರ ಈ ಒಂದು Ekadashi ಬಂದಿರುವಂತದ್ದು. ಈ ವಿಡಿಯೋಲಿ Devshayani ekadashi ಬಗ್ಗೆ ಒಂದಷ್ಟು ಮಾಹಿತಿನ ತಿಳಿಸಿಕೊಟ್ಟಿದ್ದೀನಿ. ಈ ವಿಡಿಯೋ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ವಿಡಿಯೋಸ್ಗಳಿಗಾಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. Thank you for watching.